ಹಲೋ.
ಸೃಷ್ಟಿ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ಕುಂದಾಪುರ.
ಕುಂದಾಪುರದಿಂದ. ಇಲ್ಲಿ ಕ್ಲಾಸ್ ಉಂಟಂತ ಹೇಗೆ ಗೊತ್ತಾಯ್ತು?
ಅಕ್ಕನಿಂದ.
ಹಾಂ, ಅಕ್ಕನಿಂದವಾ?
ಅಕ್ಕನಿಂದ.
ಓಕೆ, ನೀವು ಆರಿ ಎಂಬ್ರಾಯ್ಡರಿ ಕಲಿಬೇಕಂತ ಯಾಕೆ ಅನ್ಕೊಂಡ್ರಿ?
ನಂದು ಇಷ್ಟ ಇತ್ತು.
ತುಂಬ ಇಷ್ಟ ಆಯ್ತಾ? ಈಗ ನೀವೇನು ಓದ್ತಾ ಇದ್ರಿ?
ಈಗ ಸೆಕೆಂಡ್ ಇಯರ್ ಆಯಿತು.
ಸೆಕೆಂಡ್ ಪಿ ಯು ಸಿ ಆಗಿ ರಜೆಯಲ್ಲಿ ನೀವು ಕಲೀಲಿಕ್ಕೆ ಬಂದದಲ್ವಾ?
ಹಾಂ.
ಓಕೆ, ನೀವು ಮಾಡಿದ ಫಸ್ಟ್ ಬ್ಲೌಸ್ ಯಾರಿಗೋಸ್ಕರ ಮಾಡಿದ್ ನೀವು?
ಇದು ಅತ್ತೆದು.
ಅತ್ತೆದು ಬ್ಲೌಸಾ? ಇದು ಫಸ್ಟ್ ಇದು ಥ್ರೆಡ್ ವರ್ಕ್ ಅಲ್ಲ?
ಹಾಂ.
ಓಕೆ, ಇದ್ರದ್ದು ಫ್ರಂಟ್ ನೆಕ್ ತೋರಿಸಿ. Front neck. Okay okay ನಿಮಗೆ ಈ ಬ್ಲೌಸ್ ಮಾಡಲಿಕ್ಕೆ ಎಷ್ಟು ದಿನ ಹಿಡೀತು?
ಇದಕ್ಕೆ ಒನ್ ವೀಕ್.
ಒನ್ ವೀಕ್ ಹಿಡೀತಾ? ನಿಮಗೆ ಫಸ್ಟ್ ಇಲ್ಲಿ ಕ್ಲಾಸಿಗೆ ಬಂದಾಗ ಹೇಗೆ ಅನ್ನಿಸ್ತು? ಸುಲಭ ಇತ್ತಾ, ಕಷ್ಟ ಆಯ್ತಾ?
ಇದು ಕಷ್ಟ ಆಯ್ತು.
ಕಷ್ಟ ಆಯ್ತಾ? ಬೀಡ್ಸ್ ವರ್ಕ್ ಈಸಿ ಆಯ್ತಾ?
ಹಾಂ.
ಓಕೆ, ಸೊ ಬೀಡ್ ವರ್ಕ್ ಇದ್ದು ಬ್ಲೌಸ್ ತೋರಿಸಿ ನಿಮ್ಮದು. ಇದು ಯಾರ್ದು ಬ್ಲೌಸ್ ನೀವು ಮಾಡಿದ್ದು?
ಇದು ಅತ್ತೆದೆ.
ಅಕ್ಕನದ್ದು. ಓಕೆ, ಅವರು ಪ್ಯೂರ್ ಪಟ್ಟೆ ಸೀರೆಯನ್ನು ಕೊಟ್ಟು ಬಿಟ್ರು ನಿಮ್ಮ ಫಸ್ಟ್ ಬ್ಲೌಸ್ ಚೆನ್ನಾಗಿತ್ತು ಅಂತ ಅಲ್ವಾ?
ಹಾಂ.
ಇದು ನಿಮ್ಮದು ಸೆಕೆಂಡ್ ಜ್ಯುವೆಲರಿ ವರ್ಕ್ ಇದ್ದು ಬ್ಲೌಸು. ಇದ್ರದ್ದು ಸಹ ಫ್ರಂಟ್ ಬ್ಯಾಕ್ ಸ್ಲೀವ್ ಮೂರು ಸಹ ನೀವು ಮುಗಿಸಿದ್ದೀರಲ್ವಾ?
ಹಾಂ.
ಹ್ಞೂ ಸರಿ, ಚೆನ್ನಾಗಾಗಿದೆ, ನೀಟ್ ಮಾಡಿದ್ದಾರೆ ವರ್ಕು. ಯಾರು ಫಸ್ಟ್ ಟೈಮ್ ಮಾಡಿದಂತ ಹೇಳಲಿಕ್ಕಿಲ್ಲ, ಅಷ್ಟು ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ. Okay Srishti, all the best ನಿಮಗೆ.
Thank you.
Thank you. Chaitra, Chaitra ಎಲ್ಲಿಂದ ಬರ್ತಾ ಇದ್ದೀರಿ?
Hi. ನಾನು ಮಂದಾರ್ತಿಯಿಂದ.
ಗಟ್ಟಿ ಮಾತಾಡಬೇಕು.
ಮಂದಾರ್ತಿಯಿಂದ.
ಮಂದರ್ತಿಯಿಂದ. ಓಕೆ ಓಕೆ, ಇಲ್ಲಿ ಬರುವಾಗ ನೀವೇನು ಅನ್ಕೊಂಡು ಬಂದಿದ್ರಿ?
ನಾನು ತುಂಬ ಈಸಿ ಉಂಟಂತ ಅಂದ್ಕೊಂಡೆ.
ತುಂಬ ಈಸಿ ಅಂತ ಅನ್ಕೊಂಡ್ರಾ? ಓಕೆ, ಇಲ್ಲಿ ಬಂದ್ಮೇಲೆ ಹೇಗೆ ಅನಿಸ್ತು?
ಹಾಂ.
ಇದು ನಿಮ್ಮದು ಫಸ್ಟ್ ಥ್ರೆಡ್ ವರ್ಕ್ ಅಲ್ಲ, ತುಂಬ ಕಷ್ಟ ಆಯ್ತಾ?
ಥ್ರೆಡ್ ವರ್ಕ್ ತುಂಬ ಕಷ್ಟ ಆಯಿತು.
ಥ್ರೆಡ್ ವರ್ಕ್ ಮತ್ತೆ ಕೈ ಕೂತ್ಕೊಂಡಿದ್ದು ಯಾವಾಗ?
ಟೆನ್ ಡೇಸ್.
ಟೆನ್ ಡೇಸ್ ಆದಮೇಲೆ. ಬ್ಲೌಸ್ ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆಯಾ?
ಹ್ಞೂ.
ಓಕೆ, ಈಗ ನೀವು ಇದು ಫಸ್ಟ್ ಬ್ಲೌಸ್ ಮಾಡಲಿಕ್ಕೆ ನಿಮಗೆ ಎಷ್ಟು ಟೈಮ್ ಹಿಡೀತು? ಇದು ಬ್ಯಾಕ್ ನೆಕ್ ಫಿಫ್ಟೀನ್ ಡೇಸ್ ಆಯಿತು. ಓಕೆ, ಬಿಗಿನರ್ಸಿಗೆ ಫ್ರಂಟ್ ಬ್ಯಾಕ್ ಸ್ಲೀವ್ ಮಾಡಲಿಕ್ಕೆ ಫಿಫ್ಟೀನ್ ಡೇಸ್ ಬೇಕಾಗ್ತದೆ.
ಹಾಂ.
ಈಗ ಇವರದ್ದು ಸೆಕೆಂಡ್ ಬ್ಲೌಸ್ ಇದೆ ಇಲ್ಲಿ. ಇದು ಎಲ್ಲರಿಗಿಂತ ಚೆಂದ ಮಾಡಿದ್ದಾರೆ ಬ್ಲೌಸು. ಫಸ್ಟ್ ಮುಗಿಸಿ ಕೂತಿದ್ದಾರೆ, ಚೆಂದಾಗಿದೆ, ತುಂಬ ಚೆಂದಾಗಿದೆ, ಪ್ರೊಫೆಷ್ನಲ್ ಆಗಿ ಆಗಿದೆ ಮಾಡಿದ್ದು. ಈ ಬ್ಲೌಸ್ ಮಾಡಲಿಕ್ಕೆ ನಿಮಗೆ ಎಷ್ಟು ದಿನ ಆಗಿತ್ತು?
ಫೋರ್ ಡೇಸ್.
ಫೋರ್ ಡೇಸಲ್ಲೇ ಆಯಿತಾ? ಓಕೆ, ಹೌದು, ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ, ಅರ್ಧ ದಿನ ಕ್ಲಾಸಲ್ಲೇ ಆಗ್ತದೆ, ಟ್ರಾವೆಲ್ಗೆ ಒನ್ ಒನ್ ಅವರ್ ಆಗ್ತದೆ ಅಲ್ವಾ?
ನಾವು ಹೋಗುವ ಲೇಟ್ ಆಗ್ತದೆ. ಹಾಂ.
ಓಕೆ, ತುಂಬ ಚೆನ್ನಾಗಿ ಆಗಿದೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ನೆಕ್ಸ್ಟ್ ನೀವೇನು ಮಾಡಬೇಕಂತ ಇದ್ದೀರಾ? ಆರ್ಡರ್ಸ್ ತಗೊಳ್ತೀರಾ?
ತಗೋ.
ತಗೊಳ್ತೀರಾ? ಧೈರ್ಯ ಬಂತ ಆರ್ಡರ್ಸ್ ತಗೊಳ್ಳಿಕ್ಕೆ?
ಹಾಂ.
ಮಾಡ್ತೀರಾ business? Okay, all the best Chaitra.
Thank you.
Shikha, ಎಲ್ಲಿಂದ ಬರ್ತಾ ಇದ್ದೀರಿ ನೀವು?
Hi ma'am. ಇಲ್ಲಿ ಉಡುಪಿ ಮೆಷಿನ್ ಕಂಬ.
ಓಕೆ, ಇಲ್ಲಿ ಕ್ಲಾಸ್ ಉಂಟಂತ ಹೇಗೆ ಗೊತ್ತಾಯ್ತು ನಿಮಗೆ?
ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ನಿಮ್ಮದು ವರ್ಕ್.
ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿದ್ದಾ? ಓಕೆ, ನೀವೀಗ ಆರಿ ವರ್ಕೆ ಕಲಿಬೇಕು ಅಂತ ಯಾಕೆ ಅನ್ಕೊಂಡ್ರಿ ಹಾಲಿಡೇಸಲ್ಲಿ?
ಅಂದರೆ ಆಸೆ ಇತ್ತು, ಏಯ್ತ್ ಕ್ಲಾಸಿಂದ ಏನೋ ಕಲಿಬೇ ಇದರಲ್ಲಿ ಎಂಬ್ರಾಯ್ಡ್ರಿಯಲ್ಲಿ ಕಲಿಬೇಕಂತ ಇತ್ತು.
ಹ್ಞೂ
ಮತ್ತು ನಿಮ್ಮದು ಇನ್ಸ್ಟಾಗ್ರಾಮ್ ನೋಡಿ ಇಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಮತ್ತೆ.
ಹ್ಞೂ ಓಕೆ, ಈಗ ನೀವು ಫಸ್ಟ್ ಬ್ಲೌಸ್ ಮಾಡ್ತಾ ಇದ್ದೀರಿ, ಇದು ಯಾರಿಗೋಸ್ಕರ ಮಾಡಿದ್ದು ನೀವು?
ಹೌದು, ನಾನು ಅಮ್ಮನಿಗೋಸ್ಕರ.
ಅಮ್ಮನಿಗೋಸ್ಕರ. ಇದು ಆಗ್ತಾ ಇದೆ ಅಲ್ವಾ?
ಹೌದು.
In progress. Okay, second blouse ಇದು ಬ್ಯಾಕ್ ನೆಕ್ ಫಿನಿಶ್ ಮಾಡಿದ್ರಿ, ಯಾಕೆ ಥ್ರೆಡ್ ವರ್ಕಿಗಿಂತ ಬೀಡ್ ವರ್ಕ್ ಜಾಸ್ತಿ ಇಷ್ಟ ಆಯ್ತಾ?
ಹೌದು. ಹಾಂ, ಬೇಗ ಮುಗೀತದೆ ಮತ್ತೆ ಚಂದ.
ಹೌದು, ಚಂದ ಸಹ ಆಗಿದೆ. ಓಕೆ, ಚಂದಾಗಿದೆ.
ಹಾ.
ಇದು ಸಮ್ಮನಿಗೋಸ್ಕರ ಮಾಡಿದ್ದ ನಿಮ್ಮದು ಬ್ಲೌಸ್, ನಿಮ್ಮ ಬ್ಲೌಸ್.
ನಂದು.
ಓಕೆ, ತುಂಬ ಚೆಂದಾಗಿದೆ, ನೀಟಾಗಿದೆ. ಓಕೆ, ಇನ್ನು ನೆಕ್ಸ್ಟ್ ಕಸ್ಟಮರ್ ಆರ್ಡರ್ ಬಂದರೆ ತಗೊಳ್ಳೋಷ್ಟು ಧೈರ್ಯ ಬಂದಿದ್ದ? ಮಾಡ್ತೀರಾ?
ಹ್ಮ್.
ಮಾಡ್ತೀರಿ, ಜೈ. <laughs> Okay, all the best Rashika, thank you. Okay, hi Dhanya, ಹೇಗಿದ್ದೀರಿ?
Hi madam.
<laughs> ಓಕೆ, ನಿಮ್ಗೆ ಇಲ್ಲಿ ಕ್ಲಾಸ್ ಉಂಟಂತ ಹೇಗೆ ಗೊತ್ತಾಯ್ತು ಧನ್ಯ?
<laughs> ಆಯ್ತು. ಶುಭಮ್ ಬಟನ್ ಹೌಸ್ ಅವರ ಪೇಜಿಂದ.
ಓಕೆ, ಅವರು ಹೇಳಿದ್ರಾ?
ಹಾಂ, ಅವರ ಪೇಜಿಂದ ಪೋಸ್ಟ್.
ಓಕೆ, ನೀವು ಆರಿ ಎಂಬ್ರಾಯ್ಡರಿ ಕಲಿಬೇಕಂತ ಯಾವಾಗದಿಂದ ಅನ್ಕೊಳ್ತಾ ಇದ್ರಿ?
ಕಲಿಬೇಕು ಅಂತ ಒಂದು ತುಂಬ ಟೈಮಿಂದ ಇಂಟ್ರೆಸ್ಟ್ ಇದರ ಬಗ್ಗೆ, kucchu ಡಿಸೈನ್ ಬಗ್ಗೆ ಎಲ್ಲ ಇಂಟ್ರೆಸ್ಟ್.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಟೈಮ್ ಬಂತು ಕಲಿಲಿಕ್ಕೆ.
ಈಗ ಕಲೀಲಿಕ್ಕೆ ಟೈಮ್ ಆಯಿತು. ಇದು ನಿಮ್ಮದು ಫಸ್ಟ್ ಥ್ರೆಡ್ ವರ್ಕ್ ಬ್ಲೌಸ್ ಅಲ್ಲ?
ಹೌದು ಹೌದು.
ಇವರೊಂದು ಫೋಟೋ ತಗೊಂಡು ಬಂದು ನನಗೆ ಇದೇ ಡಿಸೈನ್ ಬೇಕು ಅಂತ ಕೇಳಿ ಅದೇ ರೀತಿ ಮಾರ್ಕಿಂಗ್ ಮಾಡಿಸ್ಕೊಂಡು ಬಂದು ಹಾಕಿಸ್ಕೊಂಡಿದ್ದಾರೆ. ಯಾರು ಫಸ್ಟ್ ಬ್ಲೌಸ್ ಅಂತ ಹೇಳಲಿಕ್ಕಿಲ್ಲ, ಅಷ್ಟು ಚಂದ ಫಿನಿಶಿಂಗ್ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಮೂರು ದಿನ ಲೇಟ್ ಸೇರಿದಲ್ಲ ಕ್ಲಾಸಿಗೆ, ಆದರೂ ಸಹ ಮಾಡಿದ್ರಿ ಕಂಪ್ಲೀಟ್, ಚೆನ್ನಾಗಿ ಮಾಡಿದ್ರಿ.
ಹೌದು.
ಇದ್ರದ್ದು ಸ್ಲೀವ್ ತೋರಿಸಿ. ಓಕೆ, ಇದರ ಸ್ಲೀವ್ ಸಹ ತುಂಬ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟ್ ಇದೆ ಇವರ ವರ್ಕ್. ಓಕೆ, ಮತ್ತು ಸೆಕೆಂಡ್ ಬ್ಲೌಸ್ ಇವಾಗ ಮಾಡ್ತಾ ಇದ್ದಾರೆ.
ಹೌದು.
ಸ್ವಲ್ಪ ಟಫ್ ಇದೆ ಈ ಡಿಸೈನ್, ಹಾಗೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಸೊ ಇದರಲ್ಲಿ ತುಂಬ ಚಂದದ್ದು ಬ್ರೈಡಲ್ ಪ್ಯಾಟರ್ನ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವ ವರ್ಕ್ ತುಂಬ ಇಷ್ಟ ಆಯಿತು?
ನನಗೆ ಥ್ರೆಡ್ ವರ್ಕ್.
ಥ್ರೆಡ್ ವರ್ಕ್ ಇಷ್ಟ ಆಯಿತಾ?
ಹೌದು.
ಓಕೆ, ನಿಮ್ಮ ಎರಡೂ ವರ್ಕ್ ಸಹ ತುಂಬ ನೀಟ್ ಇದೆ, ಚೆನ್ನಾಗಿದೆ. ನೀವು ಆಲ್ರೆಡಿ ಇವಾಗ ಮೆಹಂದಿ ಸರ್ವಿಸ್ ಮತ್ತು ಸೀರೆಗೆ kucchu ಹಾಕೋದೆಲ್ಲ ಮಾಡಿ ಕೊಡ್ತಾ ಇದ್ರಿ.
ಹೌದು.
ಯಾವ ಏರಿಯಾದಲ್ಲಿ?
ನಾನು ಉಡುಪಿ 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 ಮ್ಯಾಂಗ್ಳೂರು ಆರ್ಡರ್ ಸಿಕ್ಕಿದರೆ ಸಹ ಹೋಗ್ತೇನೆ ಮೆಹಂದಿಗೆಲ್ಲ.
ಮಲ್ಪೆಯ? ಉಡುಪಿ, ಮಲ್ಪೆ ಉಡುಪಿ ಅಂತ. ಹೋಗ್ತೀರಾ? ಓಕೆ, ಇವರದ್ದು ನಂಬರ್ ನಾನು ಕೆಳಗೆ ಡೀಟೇಲ್ಸಲ್ಲೇ ಹಾಕ್ತೇನೆ. ಯಾರಿಗಾದರೂ ಸರ್ವಿಸ್, ಬೆಸ್ಟ್ ಸರ್ವಿಸ್ ಅವ್ರು ಕೊಡ್ತಾರೆ, ಚೆನ್ನಾಗಿ ಹಾಕಿದ್ದಾರೆ. ಅವ್ರದ್ದು ಮೆಹಂದಿ ಡಿಸೈನ್ಸ್, ಕುಚ್ಚಿನ ಡಿಸೈನ್ಸ್ ಎಲ್ಲ ನಾವು ನೋಡಿದ್ದೇವೆ. ಸೊ ಆರ್ಡರ್ ಇದ್ದರೆ ಖಂಡಿತ ಇವರನ್ನು ಸಂಪರ್ಕಿಸಿ. All the best Dhanya.
Thank you madam.
Okay okay sir. Shah, ಹೇಗಿದ್ದೀರಿ?
Hi ma'am.
ಇವತ್ತು ಕ್ಲಾಸ್ ಇದು ಲಾಸ್ಟ್ ಡೇ, ಹೇಗನ್ನಿಸ್ತು ಕ್ಲಾಸ್ ನಿಮಗೆ? ಹ್ಞೂ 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 ಹಾಂ, ತೊಂದರೆ ಇಲ್ಲ.
ತುಂಬ ಖುಷಿ ಆಯಿತು ಮ್ಯಾಮ್ ನನಗೆ.
ಈಗ ಥ್ರೆಡ್ ವರ್ಕ್ ನಿಮಗೆ ಫಸ್ಟಿಗೆ ತುಂಬ ಕಷ್ಟ ಆಯ್ತಲ್ವಾ?
ಹೌದು, ನನಗೆ ಎರಡು ವಾರ ತುಂಬ ಕಷ್ಟ ಆಯಿತು.
ಹ್ಞೂ ಹ್ಞೂ
ನೀಡಲ್ ರೊಟೇಟ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ.
ಹ್ಞೂ
ಅಂದರೆ ಕಲಿಬೋದು, ಎಲ್ಲರೂ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ ನಿಮಗೆ ಕೈ ಕೂತ್ಕೊಂಡದ್ದು ಯಾವಾಗ?
ಹ್ಮ್. ನಿಮ್ಮಂಥ ಅನುಪಮ ಮೇಡಮ್ ಅಂತ ಮೇಡಮ್ ಸಿಕ್ಕಿದ್ರೆ ಎಲ್ಲರೂ ಕಲಿಬೋದಂತ ಅನ್ನಿಸ್ತು.
ಹ್ಞೂ
ತುಂಬ ಚೆನ್ನಾಗಿ ಹೇಳಿಕೊಟ್ರಿ ನೀವು.
Thank you so much. ನಿಮಗೆ ಕೈ ಕೂತದ್ದು ಯಾವಾಗ, ಈ ಫಸ್ಟ್ ಬ್ಲೌಸ್ ಮಾಡುವಾಗನಾ?
ಹಾಂ, ಹೌದು.
ಓಕೆ, ನಿಮ್ಮದು ಫಸ್ಟ್ ಬ್ಲೌಸ್ ತುಂಬ ಚೆಂದಾಗಿದೆ.
ಹ್ಮ್.
ಫಸ್ಟ್ ಸ್ಯಾಟಿನ್ ಸ್ಟಿಚ್ ಕಲಿಯುವಾಗ ಸ್ವಲ್ಪ ಸ್ಟ್ರಗಲ್ ಇರ್ತದೆ, ಆಮೇಲೆ ಇದೆಲ್ಲ ತುಂಬ ಚೆಂದ ಬಂದಿದೆ ಫಿನಿಶಿಂಗ್ ಎಲ್ಲ.
ಕಷ್ಟ ಆಯ್ತು, ಹೌದು. ಹ್ಮ್.
ಬ್ಯಾಕ್ ನೆಕ್, ಫ್ರಂಟ್ ನೆಕ್ ಇನ್ನೂ ನೀಟ್ ಬಂದಿದೆ, ತುಂಬ ಚೆಂದ ಬಂದಿದೆ.
ಹ್ಮ್.
ಸ್ಲೀವ್ಸ್ ಮಾಡೋ ಹೊತ್ತಿಗೆ ನೀವು ಪ್ರೋ ಆಗಿದ್ದೀರಿ.
ಹ್ಮ್.
ಇನ್ನು ಆರ್ಡರ್ ಬಂದರೆ ತಗೊಳ್ತೀರಾ?
ಹಾಂ, ತಗೊಳ್ಬೋದು ಮ್ಯಾಮ್.
ಆರ್ಡರ್ ಎಲ್ಲ ಬಂದರೆ ತಗೊಳ್ಬೋದಲ್ವಾ?
ಹ್ಮ್.
ಓಕೆ, ಇದು ಸ್ಲೀವ್ ಆಗ್ತಾ ಉಂಟು ಇವಾಗ, ಔಟ್ಲೈನ್ ಬಾಕಿ ಇದೆ ಕುಂದನಿಗೆ. ತುಂಬ ಚಂದ ಇದೆ, ನನಗೆ ಸ್ಲೀವೇ ತುಂಬ ಇಷ್ಟ ಆಯ್ತು ಇದರಲ್ಲಿ.
ಹ್ಮ್.
ಓಕೆ, ಇದು ನಿಮ್ಮದು ಜ್ಯುವೆಲರಿ ವರ್ಕ್ ಬ್ಲೌಸ್ ಅಲ್ವಾ?
ಹೌದು ಮ್ಯಾಮ್.
ಈಗ ಜ್ಯುವೆಲರಿ ವರ್ಕ್ ಬ್ಲೌಸ್ ನೋಡಿ ಎಷ್ಟು ಚಂದ ನೀಟಾಗಿದೆ ವರ್ಕ್, ಪರ್ಫೆಕ್ಟ್ ಇದೆ, ತುಂಬ ಚಂದ ಇದೆ. ಸೊ ಈಗ ನೀವು ಮೊದಲು ಕಲ್ತಿದ್ದು ನಿಮಗೋಸ್ಕರ ನಿಮ್ಮ ಬ್ಲೌಸ್ ಮಾಡಬೇಕು ಅಂತ ಅಲ್ವಾ?
ಹೌದು.
ಇನ್ಮೇಲೆ ನಿಮಗೆ ಆರ್ಡರ್ ತಗೊಳ್ಳೋಷ್ಟು ಕಾನ್ಫಿಡೆನ್ಸ್ ಬಂದಿದೆ ಅಲ್ವಾ?
ಹಾಂ, ಕಾನ್ಫಿಡೆನ್ಸ್ ಬಂದಿದೆ.
ತಗೊಳ್ಳಿ. Okay, all the best.
Thank you.
Okay,
ಆಯ್ತು.
ಭಾಗ್ಯ, ನೀವೆಲ್ಲಿಂದ ಬರ್ತಾ ಇದ್ದೀರಾ?
ನಾನು ಬಾರ್ಕೂರಿಂದ ಬಾರ್ಕೂರಿಂದ.
ಬಾರ್ಕೂರಿಂದ ಬರ್ತಾ ಇದ್ದೀರಾ. ಓಕೆ, ಇಲ್ಲಿ ಕ್ಲಾಸ್ ಉಂಟಂತ ಯಾರು ಹೇಳಿದ್ದು ನಿಮಗೆ?
ನನ್ನ ಫ್ರೆಂಡ್ ಒಂದು ಹೇಳಿದ್ದು, ಈ ಥರ ಎಲ್ಲ ಬ್ಲೌಸಿಗೆ ಇಷ್ಟೆಲ್ಲ ರೇಟ್.
ಹ್ಞೂ
ಅದಕ್ಕೆ ನಂಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ ಓಕೆ.
ಆಮೇಲೆ ಯೂಟ್ಯೂಬ್ ಸರ್ಚ್ ಮಾಡುವಾಗ ನಿಮ್ಮದು ಸಿಕ್ತು.
ಹ್ಞೂ ಓಕೆ.
ಮೆಸೇಜ್ ಹಾಕಿದೆ, ನೀವು ಕಾಲ್ ಮಾಡಿದ್ರಿ.
ಓಕೆ, ಸರಿ.
ಹದಿನ ಹದಿಮೂರಕ್ಕೆ ಮೆ ಮೆಸೇಜ್ ಹಾಕಿದೆ, ಹದಿನೈದು ಕ್ಲಾಸ್ ಇತ್ತು ಅಂತ ಖುಷಿ ಆಯಿತು, ಬಂದೆ.
ಹ್ಞೂ ಖುಷಿ ಆಯ್ತಾ? ಇಮ್ಮಿಡಿಯೇಟ್ ಡಿಸಿಷನ್ ತೊಗೊಂಡು ಕೂಡಲೇ ಬಂದುಬಿಟ್ರಲ್ಲ ಕ್ಲಾಸಿಗೆ.
ಕೂಡಲೇ ಬಂದೆ.
ಓಕೆ, ಇದೀಗ ಫಸ್ಟ್ ಬ್ಲೌಸ್ ನೀವು ಯಾರಿಗೋಸ್ಕರ ಮಾಡಿದ್ದು?
ಇದು ಆಂಟಿದ್ದು.
ಓಕೆ, ಕ್ಯಾಮರಾದಲ್ಲಿ ಸೂಪರ್ ಬರ್ತಾ ಉಂಟು ಫೋಟೋಸ್. ಓಕೆ, ಚಂದಾಗಿದೆ ವರ್ಕ್, ನೀಟ್.
ಇದು ಸಹ.
ಇದು ಡಿಸೈನ್ ಆಂಟಿನೇ ಚೂಸ್ ಮಾಡಿದಲ್ಲ, ಸಿಂಪಲ್ ಬೇಕು ಅಂತ.
ಹಾಂ, ಅಂದರೆ ಸಿಂಪಲ್ ಇರಲಿ ಅಂತ.
ಓಕೆ, ಸರಿ. ಸೊ ಫಸ್ಟ್ ಬ್ಲೌಸ್ ಅವರಿಗೆ ಡೆಡಿಕೇಟ್ ಮಾಡಿದರೆ, ಸೆಕೆಂಡ್ ಬ್ಲೌಸ್ ಯಾರಿಗೋಸ್ಕರ ಮಾಡಿದ್ರಿ?
ಕಂದ ಬನ್ನ. ಸೆಕೆಂಡ್ ಬ್ಲೌಸ್ ಸಹ ಅವರಿಗೆ.
ಅವರಿಗೇನೆ?
ಹಾಂ, ಅಂದರೆ ನಾನು ಅವ್ರ ಮನೇಲೇ ಇರುವುದಲ್ಲ.
ಚಂದಾಗಿದೆ. ಓಕೆ, ಸೊ ಅವರಿಗೆ ನೀವು ಬ್ಲೌಸ್ ಮಾಡಿ ಕೊಡ್ತಾ ಇದ್ದೀರಿ. ನಿಮ್ಗೆ ಯಾವುದು ತುಂಬ ಇಷ್ಟ ಆದದ್ದು ಯಾವುದು ಬ್ಲೌಸ್ ನಿಮಗೆ?
ನನಗೆ ಇದಿಷ್ಟ ಆಯಿತು, ಬಟ್ ಇದು ವರ್ಕ್ ಕಷ್ಟ.
ವರ್ಕ್ ಕಷ್ಟ,
ಇದು ವರ್ಕ್ ಮಾಡ್ಲಿಕ್ಕೆ ತುಂಬ ಖುಷಿ ಆಗತ್ತೆ, ಬೇಗ ಆಗತ್ತೆ.
ಬೇಗ ಆಗ್ತದಲ್ವಾ? ಇಷ್ಟು ಮಾಡಲಿಕ್ಕೆ ನಿಮ್ಗೆ ಎಷ್ಟು ದಿನ ಹಿಡಿಯಿತು?
ಹ್ಮ್, ಮಾಡ್ತಾ ಇದ್ದೀನಿ.
ಓಕೆ, ನೀವು ನಿಮ್ಮದು ಎಜುಕೇಷನ್ನ ಎಡೆಯಲ್ಲಿ ಬಂದು ಇದನ್ನು ಕಲಿತಾ ಇದ್ದೀರಿ.
ಹಾಂ, ಮಾಡ್ತಾ ಇದ್ದೆ.
ಸೊ ಇನ್ನು ಮುಂದೆ ನಿಮ್ಗೆ ಏನಾದರೂ ಆರ್ಡರ್ಸ್ ಬಂದರೆ ತಗೊಳ್ತೀರಾ? ಕಾನ್ಫಿಡೆನ್ಸ್ ಬಂತಾ?
ಹಾಂ, ಜ್ಯುವೆಲರಿ ಬೀಡ್ಸ್ ವರ್ಕ್ ಇದ್ದರೆ ಮಾಡ್ತೀನಿ, ತಗೊಳ್ಬೋದು.
ತಗೊಳ್ಬೋದಂತ. ಓಕೆ, ಸರಿ, ಕಂಗ್ರ್ಯಾಚುಲೇಷನ್ಸ್ ಮತ್ತು ನಿಮಗೆ all the best. Okay, bye.
ನನಗೂ ಸಹ ಇಲ್ಲಿ ಬಂದು ಖುಷಿ ಆಯ್ತು, ಒಂದು ಕಲಿತೆ ಅಲ್ಲ, ತುಂಬ ಖುಷಿ ಆಯಿತು.
ಫ್ರೆಂಡ್ಸ್ ಆದ್ರಾ?
ಹಾಂ, ಎಲ್ಲರೂ ಸಹ ಅಂದರೆ ಫಸ್ಟ್ ಬರುವಾಗ ಏನೋ ಅಂತ ಅಂದ್ಕೊಂಡಿದ್ದೆ, ಈಗ ನೋಡಿದರೆ ಎಲ್ಲರೂ ಸಹ ಫ್ರೆಂಡ್ಸ್ ಎಲ್ಲ ಖುಷಿ ಆಯ್ತು, ಒಂದು ಫ್ಯಾಮಿಲಿ ಥರ ಇದ್ದೀವಿ.
ಖುಷಿ ಆಯ್ತಾ? ಹ್ಞೂ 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 ಓಕೆ, ಖುಷಿ ಆಯ್ತಲ್ಲ? ಓಕೆ, ನಾನು ಕೂಡ ನಿಮ್ಮೆಲ್ಲರನ್ನ ಮಿಸ್ ಮಾಡ್ಕೊಳ್ತೇನೆ ಇವತ್ತು ಲಾಸ್ಟ್ ಡೇ. ಸರಿ, all the best, all the best. Bye. Preetha, hi.
Hi ma'am.
ನೀವೆಲ್ಲಿಂದ ಬರ್ತಾ ಇರೋದು?
ನಾನು ಪಡುಬಿದ್ರೆಯಿಂದ.
ಪಡುಬಿದ್ರೆಯಿಂದವಾ? ಓಕೆ, ನಿಮ್ಗೆ ಇಲ್ಲಿ ಕ್ಲಾಸ್ ಉಂಟಂತ ಹೇಗೆ ಗೊತ್ತಾಯ್ತು?
ನನ್ನ ಅಕ್ಕನವರು ಹೇಳಿದ್ರು.
ಅಕ್ಕನವರು ಹೇಳಿದ್ರಾ?
ಹೌದು.
ನಿಮ್ಮ ಮನೆಯಲ್ಲಿ ಮೂರ್ನಾಲ್ಕು ಜನ ಆಲ್ರೆಡಿ ಕಲ್ತಿದ್ದಾರೆ, ಸೊ ನಿಮ್ಮನ್ನು ಸಹ ಕಳಿಸಿದ್ರಲ್ಲ ಕಲಿಯಂತ.
ಹೌದು.
ಓಕೆ, ನಿಮ್ಗೆ ಇಲ್ಲಿ ಕ್ಲಾಸ್ ಬರುವಾಗ ಕ್ಲಾಸ್ ಹೇಗೆ ಅನಿಸ್ತು ಫಸ್ಟಿಗೆ?
ಫಸ್ಟಿಗೆ ಥ್ರೆಡ್ ವರ್ಕ್ ಅಂದರೆ ಟಫ್ ಆಯಿತು.
ಥರ್ಡ್ ವರ್ಕ್ ಕಷ್ಟ ಆಯ್ತಾ? ಓಕೆ, ಈಗ ಇದು ನಿಮ್ಮದು ಫಸ್ಟ್ ಬ್ಲೌಸ್ ಅಲ್ಲ, ನಿಮಗೆ ಕೈ ಕುತ್ಕೊಳ್ಳಿಕ್ಕೆ ಎಷ್ಟು ದಿನ ಬೇಕಾಯಿತು?
ಹೌದು. ಒನ್ ವೀಕ್ ಬೇಕಾಯಿತು.
ಒನ್ ವೀಕ್ ಬೇಕಾಯ್ತಲ್ವಾ? ಇದು ನಿಮ್ಮದು first blouse, back neck. Second blouse ಮಾಡ್ತಾ ಇದ್ದೀರಲ್ವಾ?
ಹೌದು.
ತೋರಿಸಿ ಅಂತೆ ಸೆಕೆಂಡ್ ಬ್ಲೌಸನ್ನು. ಓಕೆ, ಸೆಕೆಂಡ್ ಬ್ಲೌಸ್ ಇದು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ, ಈ ಥರ ಇದೆ. ನಿಮಗೆ ತುಂಬ ಇಷ್ಟ ಆದದ್ದು ಯಾವುದು, ಥ್ರೆಡ್ ವರ್ಕಾ ಬೀಡ್ ವರ್ಕಾ?
ಎರಡು ಸಹ ಇಷ್ಟ ಆಯಿತು ನನಗೆ.
ಆಯ್ತಾ? ಈಗ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಇದನ್ನು ಮುಂದುವರಿಸ್ಕೊಂಡು ಹೋಗುವ ಅಂತಿದೆಯಾ?
ಹಾಂ, ಫ್ರೀ ಟೈಮ್ ಆದಾಗ ಮಾಡ್ತೇನೆ ಅಂದರೆ.
ಮಾಡುವ ಆರ್ಡರ್ ತಗೊಳ್ಳೋಷ್ಟು ಕಾನ್ಫಿಡೆನ್ಸ್ ಬಂದಿದಾ, ನಾಲೆಜ್ ಸಿಕ್ಕಿದಾ?
ಹೌದು. ಹೌದು.
ಓಕೆ, ಈಗ ನೀವು ಆಲ್ರೆಡಿ ಮೆಹಂದಿ ಆರ್ಟಿಸ್ಟ್, ಅದರ ಮೇಲಿಂದ ನೀವು ಸೀರೆ ಡ್ರೇಪಿಂಗ್ ಮತ್ತು ಸೀರೆದು ಪ್ರೀಪ್ಲೀಟಿಂಗ್ ಎಲ್ಲ ಮಾಡ್ತಾ ಇದ್ದೀರಿ. ನೀವು ಪಡುಬಿದ್ರಿಯವರಲ್ವಾ?
ಹೌದು.
So in and around people ಇವರನ್ನು ಸಂಪರ್ಕಿಸ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೆಳಗೆ ಕೊಡ್ತಾ ಇದ್ದೇನೆ. ಓಕೆ, ತುಂಬ ಚೆಂದಾಗಿದೆ. ಆಲ್ the best ನಿಮಗೆ.
Thank you.